Welcome back to my channel. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗನೆ ಎದ್ದು ವಾಕ್ ಮುಗಿಸ್ಕೊಂಡು ಬರುವಾಗ ಹಾಲು ಮತ್ತು ಟಿಫನಿಗೆ ಮತ್ತು ಅಡುಗೆಗೆ ಏನಾದರೂ ಬೇಕಾದರೆ ಅಂಗಡಿಯಲ್ಲಿ ಬರ್ತಾ ತೊಗೊಂಡು ಬಂದುಬಿಡ್ತೀನಿ. ಹಾಲು ಪ್ಯಾಕೆಟಲ್ಲಿ ಮಣ್ಣು, ಕೂದಲು, ಗಲೀಜು ಎಲ್ಲ ಇರುತ್ತೆ. ಹಾಗಾಗಿ ಅದನ್ನು ಒಂದು ಸರಿ ವಾಶ್ ಮಾಡಿ ಬಟ್ಟೆನಲ್ಲಿ ಒರೆಸಿ ಫ್ರಿಜ್ಜಿಗೆ ಹಾಕ್ಬಿಡ್ತೀನಿ. ಟಿಫನಿಗೆ ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ರೊಟ್ಟಿ ಮಾಡಿಬಿಟ್ಟು ಬದನೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಮಗ ಎದ್ದ ತಕ್ಷಣ ಹಾಲು ಕೊಟ್ಟು ಸ್ಕೂಲಿಗೆ ರೆಡಿ ಮಾಡಿ ಅವನಿಗೆ ಸ್ಕೂಲ್ ಕಳಿಸೋದಕ್ಕೆ ಸರಿ ಹೋಗುತ್ತೆ ಅಂತ ತಿಳ್ಕೊಂಡು ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಬದನೆಕಾಯಿ ಪಲ್ಯ ಮಾಡೋದು ತುಂಬಾ ಸುಲಭ. ಹಾಲು ಕಾಯ್ತಾಯಿದೆ, ಪಕ್ಕಕ್ಕಿಟ್ಟು ಬದನೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಈ ರೀತಿ ನೀರಲ್ಲಿ ತೊಳೆದು ನೀರಲ್ಲಿ ನೆನೆಸ್ಕೊಂಡು ಮತ್ತೊಂದು ಸಲ ವಾಶ್ ಮಾಡಿ ನೀರಲ್ಲೇ ನೆನೆ ಇಟ್ಕೋಬೇಕು. ಪಲ್ಯಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಇರಬೇಕು. ಎಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಸಿಪ್ಪೆ ಗಲೀಜನ್ನೆಲ್ಲನೂ ಎತ್ಕೊಂಡ್ಬಿಟ್ಟು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೆ ಒಂದು ಸ್ವಲ್ಪ ಕಾಯಿ ಬೇಕಾಗತ್ತೆ ಅಂತ ಕಾಯಿ ತುರಿತಾ ಇದ್ದೀನಿ. ಬದನೆಕಾಯಿ ಪಲ್ಯನ ಈ ರೀತಿ ಮಾಡೋದ್ರಿಂದ ಯಾರೆಲ್ಲ ಬದನೆಕಾಯಿ ತಿನ್ನೋದಿಲ್ವೋ ಅವರು ಇಷ್ಟಪಟ್ಟು ತಿನ್ಬೋದು. ಕೆಲವರು ಮೈಯಲ್ಲಿ ನೆವೆ ಬರುತ್ತೆ, ಹೀಟಾಗತ್ತೆ ಅಂತ ಬದನೆಕಾಯಿ ಪಲ್ಯನ ತಿನ್ನೋದಿಲ್ಲ. ಅಂಥವರು ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಯಾವುದೇ ರೀತಿ ನೆವೆ ಆಗೋದಿಲ್ಲ ಅಂತ ಹೇಳ್ತೀನಿ. ಮೊದಲು ಬದನೆಕಾಯಿನ ಈ ಥರ ಬೇಯೋಕ್ಕಿಟ್ಕೊಳ್ಳಿ. ಅದು ಬೇಯೋ ಅಷ್ಟರಲ್ಲಿ ರೊಟ್ಟಿಗೆ ಹಿಟ್ಟನ್ನ ಕಲಸಿಟ್ಕೊಳ್ತೀನಿ. ನಾನು ರೊಟ್ಟಿಗೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಉಪ್ಪು, ನೀರು ಹಾಕಿ ರೊಟ್ಟಿ ಮಾಡೋದಕ್ಕೆ ಯಾವುದು ಬೇಕೋ ಆ ರೀತಿ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಬಿಡ್ತೀನಿ. ರೊಟ್ಟಿಗೆ ಹಿಟ್ಟು ಕಲಸೋವಾಗ ಮೊದಲು ಗಟ್ಟಿಗೆ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡಿಕೊಂಡು ಈ ರೀತಿ ಮಾಡ್ಕೋಬೇಕು. ಆಗ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೆನೆ ಹಾಕಿಟ್ಬಿಡೋಣ. ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮಾಡಿಕೊಂಡ್ರೆ ಎಲ್ಲ ಬೇಗನೆ ಅರ್ಧ ದಿನದಲ್ಲೇ ಕೆಲಸಗಳು ಮುಗ್ದೋಗುತ್ತೆ. ಸೋಫಾ ಎಲ್ಲ ಕ್ಲೀನ್ ಮಾಡಿಕೊಂಡು ಆಟ ಸಾಮಾನೆಲ್ಲ ಅಂಡಿರ್ತಾನೆ ಮನೆಯಲ್ಲಿ, ಆಟ ಸಾಮಾನೆಲ್ಲ ಎತ್ತಿಟ್ಟು ಮತ್ತು ಇದು ಬೆಂದಿದೆಯಾ ಅಂತ ನೋಡಿಕೊಂಡು ಮತ್ತೆ ಮನೆ ಕೆಲಸ ಶುರು ಮಾಡ್ತಾಯಿದ್ದೀನಿ. ಆಟ ಸಾಮಾನೆಲ್ಲ ಎತ್ತಿ ಆಯಾ ಜಾಗಕ್ಕಿಟ್ಟರೆ ಅವನಿಗೂ ಒಂದು ರೀತಿ ಖುಷಿ ಇರುತ್ತೆ. ಇಲ್ಲಾಂದರೆ ಆಟ ಸಾಮಾನೆಲ್ಲ ಮನೆ ತುಂಬ ಹಾಗಾಗೆ ಇಟ್ಬಿಟ್ರೆ ಬೇಗ ಬೋರ್ ಆಗಿಬಿಡ್ತಾನೆ. ಹಾಗಾಗಿ ಆಟ ಸಾಮಾನೆಲ್ಲ ಆಯಾ ಜಾಗದಲ್ಲಿ ಇಡ್ತೀನಿ. ಮತ್ತೆ ಅಂಡ್ತಾನೆ, ಒಂದು ದಿನಕ್ಕೊಂದು 100 ಸಲ ಆಗಿರುತ್ತೆ ಯಾಕೆ ಅದು, ಆದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಎತ್ತಿಡ್ತೀನಿ.
ಒಂದೇ ಕೆಲಸ ಮಾಡ್ತಾಯಿದ್ದರೆ ಎಲ್ಲ ಕೆಲಸನೂ ಮುಗಿಯೋದಿಲ್ಲ ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಮಾಡ್ಕೊತೀನಿ. ಕ್ಲೀನ್ ಮಾಡಿ ಮತ್ತೆ ಬಂದು ಇಲ್ಲಿ ಬೆಂದಿದೆಯಾ ಅಂತ ನೋಡಬೇಕು. ಈ ರೀತಿ ಬೆಂದಾದಮೇಲೆ ನೀರನ್ನ ಬಸಿದ್ಬಿಡಬೇಕು. ಆನಂತರ ಒಂದು ಪ್ಯಾನ್ನ ಹೀಟ್ ಮಾಡಿ ಎಣ್ಣೆ ಹಾಕಿ, 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಕರಿಬೇವು ಹಾಕಿ ಬಾಡಿಸಿ, ಮೆಣಸಿನ್ಕಾಯಿನ ಮುರಿದು ಹಾಕಿ, ಆನಂತರ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕಿ, ಟೊಮೆಟೊನ ಹಾಕಿ ಬಾಡಿಸಿ, ಅದು ಬೇಯೋದ್ರಷ್ಟರಲ್ಲಿ ಕಸ ಬಂತು, ಕಸದ ಗಾಡಿಗೆ ಕಸ ಹಾಕಿಬಿಟ್ಟು ಬರ್ತೀನಿ.
ಇಷ್ಟೆಲ್ಲ ಕೆಲಸ ಆಗೋದ್ರೊಳಗಡೆ ಈರುಳ್ಳಿ ಟೊಮೆಟೊ ಬೆಂದಿತ್ತು. ಬಸ್ದಿಟ್ಕೊಂಡಿರೋ ಬದನೆಕಾಯಿನ ಈ ರೀತಿ ಬಗ್ಸಿ ಅದಕ್ಕೆ ಕಾಯನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದಕ್ಕೊಂದಿಷ್ಟು ಸಾಂಬಾರು ಪುಡಿ ಹಾಕ್ಕೋಬೇಕು. ನಾವು ಬೇಳೆ ಸಾರಿಗೆ ಹಾಕೋ ಸಾಂಬಾರು ಪುಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಬಾಡಿಸಿ ಈ ರೀತಿ ಮುಚ್ಚಿಬಿಟ್ರೆ ಒಂದು 2 ನಿಮಿಷ ಪಲ್ಯ ರೆಡಿ ಆಯಿತು. ಪಲ್ಯದ ಕೆಲಸ ಆದಮೇಲೆ ಇನ್ನು ಕಸ ಗುಡಿಸಿ ನೆಲ ಒರೆಸ್ಕೊಂಡು ರೆಡಿ ಮಾಡಿಬಿಟ್ರೆ ಅರ್ಧ ಕೆಲಸ ಮನೆಯಲ್ಲಿ ಮುಗ್ದಾಗೆ. ಅಪ್ಪ ಮಗ ಇಬ್ಬರು ಮಲ್ಕೊಂಡಿದ್ರು, ಯಾಕೆ ಅವ್ರಿಗೆ ತೊಂದರೆ ಮಾಡಬೇಕು ಅಂತೆಲ್ಲ ಬೇಗ ಬೇಗನೆ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಮನೆ ಅಂದಮೇಲೆ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಆಚೆ ಕಡೆ ಹೋಗಿ ಕೆಲಸ ಮಾಡೋಕ್ಕೆ ಹೋದವರು ಒಂದು ಟೈಮ್ ಇಟ್ಕೊಂಡು ಕೆಲಸ ಮಾಡಿಕೊಂಡು ಮನೆಗೆ ಬಂದುಬಿಡ್ತಾರೆ. ಆದರೆ ಮನೇಲಿರೋ ಹೆಂಗಸರಿಗೆ ಆಗಲ್ಲ, ಒಂದಾದಮೇಲೆ ಒಂದು ಕೆಲಸಗಳು ಇದ್ದೇ ಇರುತ್ತೆ. ಹೆಣ್ಣು ಎಷ್ಟೇ ನೋವಿದ್ದರೂ ಮನೆಯವ್ರ ಮುಂದೆ ಯಾವತ್ತೂ ನಗ್ನಗ್ತಾನೆ ಇರ್ತಾಳೆ. ಹೆಣ್ಣಿನ ಮಹತ್ವ ಮತ್ತು ಹೆಣ್ಣಿಗೆ ಗೌರವವನ್ನು ಕೊಡೋರು ಯಾವತ್ತೂ ಅವಳು ಬರೀ ಮನೆ ಕೆಲಸನೇ ಮಾಡ್ತಾಳೆ ಅಂತ ಅಗೌರವದಿಂದ ನಡ್ಕೊಳ್ಳೋದಿಲ್ಲ.
ಅಕ್ಕ, ತಂಗಿ, ಹೆಂಡತಿ, ಅಮ್ಮ ಯಾರೇ ಇರಲಿ ಅವ್ರನ್ನ ಗೌರವಿಸಿ ಅಂತ ಹೇಳ್ತೀನಿ.
ವಾತಾವರಣ ಥಂಡಿ ಇರೋದ್ರಿಂದ ನಾನು ಈ ರೀತಿ ಚಾಪೆ ಹಾಕ್ಬಿಡ್ತೀನಿ. ಮೊದಲಿನಂತೆ ಬೀನ್ ಬ್ಯಾಗ್ನ ರೀಪ್ಲೇಸ್ ಮಾಡಿಬಿಡ್ತೀನಿ. ಇಷ್ಟೆಲ್ಲ ಕೆಲಸ ಮಾಡಿ ನನಗೂ ಸ್ವಲ್ಪ ಸುಸ್ತಾದಾಗ ಆಗಿತ್ತು. ನಾನು ಮಾರ್ನಿಂಗ್ ಏನಾದರೂ ಹೊಟ್ಟೆ ಹಸಿವಾದರೆ ಕಾಫಿ ಕುಡಿಯೋದು, ಟೀ ಕುಡಿಯೋದೆಲ್ಲ ಅಭ್ಯಾಸ ಮಾಡ್ಕೊಂಡಿಲ್ಲ. ಈ ರೀತಿ ಯಾವುದಾದ್ರೂ ಕೆಲಾಗ್ಸ್ ಆಗಲಿ, ಚಾಕೋಸ್ ಆಗಲಿ ಏನಾದರೂ ಒಂದು ರೀತಿ ಲೈಟ್ ಫುಡ್ನ ತೊಗೊತೀನಿ. ಅಷ್ಟರಲ್ಲಿ ಅಪ್ಪ ಮತ್ತು ಮಗ ಇಬ್ಬರೂ ಎದ್ದಿದ್ರು. ಹಂಚನ್ನ ಒಂದು ಸರಿ ತೊಳೆದು ಅದನ್ನು ಕಾಯಕ್ಕೆ ಬಿಡಬೇಕು. ಆಮೇಲೆ ರೊಟ್ಟಿ ಹಾಕಬೇಕು. ಅವರಿಗೆ ಫ್ರೆಶ್ ಅಪ್ ಆಗೋಕ್ಕೆ ಕಳಿಸಿ ನಾನಿಲ್ಲಿ ರೊಟ್ಟಿ ಹಾಕ್ತಾಯಿದ್ದೀನಿ. ಬಿಸಿಲೇ ತಿನ್ನಬೇಕು ರೊಟ್ಟಿ, ಇಲ್ಲಾಂದರೆ ನಾರಾಗ್ಬಿಡುತ್ತೆ. ರೊಟ್ಟಿ ಬಳಿಯೋದು ತುಂಬಾ ಈಸಿ. ನನಗೂ ಮೊದಲು ಬರ್ತಾ ಇರಲಿಲ್ಲ. ನನ್ನ ಫ್ರೆಂಡೊಬ್ಬರು ಮಾಡಿ ಹೇಳ್ಕೊಟ್ರು ಈ ರೀತಿ ಮಾಡಿ ಅಂತ. ಅಮ್ಮ ಈ ರೀತಿ ಮಾಡ್ತಾಯಿದ್ರು, ಬಟ್ ನಂಗೆ ಅವಾಗ ಬರ್ತಾ ಇರಲಿಲ್ಲ. ನನ್ನ ಫ್ರೆಂಡು ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಎದುರಿಗೆ ಹೇಳ್ಕೊಟ್ರಿಂದ ನಂಗೆ ಬೇಗ ಬಂತು. ಅಮ್ಮ ಮನೆಯಲ್ಲಿ ಏನೇ ಹೇಳ್ಕೊಟ್ರು ಇಂಟ್ರೆಸ್ಟ್ ಇಟ್ಟು ಕಲಿಯೋದಿಲ್ಲ. ನಮ್ಮ ಟೈಮ್ ಬಂದಾಗೆ ನಾವು ಇದನ್ನೆಲ್ಲ ಅಭ್ಯಾಸ ಮಾಡೋಕ್ಕೆ ಹೋಗೋದು. ಬಾಲ್ಕನಿ ಹತ್ರ ಗೆಸ್ಟ್ ಬಂದಿದ್ದರು. ಇವರು ಯಾರಪ್ಪ ಅಂತ ನನಗೂ ಕನ್ಫ್ಯೂಸ್ ಆಗೋಗಿತ್ತು. ಬೇರೆ ಯಾರೂ ಅಲ್ಲ, ಇವರು ಕೋಗಿಲೆ. ನನಗೆ ತುಂಬಾ ಖುಷಿಯಾಗಿತ್ತು, ಯಾಕಂದರೆ ನಾನು ಮೊದಲನೇ ಟೈಮ್ ಕೋಗಿಲೆ ನೋಡಿದ್ದು. ಅದು ಕೂಗಿದ ಮೇಲೆ ಗೊತ್ತಾಗಿತ್ತು ಅದು ಕೋಗಿಲೆ ಅಂತ.
ಈ ರೀತಿ ಒಂದು ಪ್ಲೇಟ್ ಮುಚ್ಚಬೇಕು, ಆವಾಗ ಬೇಯುತ್ತೆ. ಬೆಂದ ನಂತರ ಈ ರೀತಿ ತೆಗೆದ ಮೇಲೆ ಒಂದು 2 ನಿಮಿಷ ಹಾಗೆ ಬಿಟ್ಟು ಈ ರೀತಿ ತೆಗೆದ್ರೆ ಅದು ಸುಲಭವಾಗಿ ಬರುತ್ತೆ. ಮೊದಲನೇ ರೊಟ್ಟಿ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಆನಂತರ ಹಾಕೋ ರೊಟ್ಟಿ ಎಲ್ಲ ಚೆನ್ನಾಗೇ ಬರುತ್ತೆ. ನಮಗೆ ಗೊತ್ತಾಗ್ತಾ ಇರಲಿಲ್ಲ ಮೊದಲನೇ ರೊಟ್ಟಿ ಮಕ್ಳಿಗಾಗಲಿ ಗಂಡನಿಗಾಗಲಿ ಮನೆಯಲ್ಲಿ ಅಮ್ಮ ಕೊಡ್ತಾ ಇರಲಿಲ್ಲ. ಯಾಕೆ ಅಂತ ಅಂದರೆ ಈ ರೀತಿ ಅರ್ಧಂಬರ್ಧ ಆಗಿರುತ್ತೆ ಅಂತ. ನೋಡಿ, ಎರಡನೇ ಸಲ ಹಾಕೋ ರೊಟ್ಟಿ ಎಷ್ಟು ಚೆನ್ನಾಗಿದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡಿ. Thank you.